Vasant ಟಾಕೀಸ್ ಅಂತ ಗಾಡಿಗಳು ಒಟ್ಟಲ್ಲಿ ಏರಾಕತ್ತಿಲ್ಲ. ಅವಲ್ಲಿ ದೊಡ್ಡ ದೊಡ್ಡ ಟ್ರಕ್ಗಳಾಗಲಿ ಅಲ್ಲಿ ಒಮ್ಮೆ ಅಲ್ಲಿ ಏನಾಗ್ತದೆ ಅಂದ್ರೆ ಅಲ್ಲಿ ಹಂಪ್ ಇರೋದ್ರಿಂದ ಅಲ್ಲಿ ಜೀರೋ ಆಗ್ಬಿಡ್ತದೆ ಅಲ್ಲಿ ಸ್ಪೀಡು. ಆ ಒಂದು ಜೀರೋದಿಂದ ಮತ್ತೆ ಎಬ್ಬಿಸ್ಬೇಕಾತಂದ್ರೆ ಗಾಡಿಯಲ್ಲಿ ಮೇಗೆ ಏಳುವುದಿಲ್ಲ. ಬಹಳಷ್ಟು ಗಾಡಿಗಳಲ್ಲಿ ಬಿದ್ದು ತೊಂದರೆಗಳು ಆಗ್ಯಾವ ಅಲ್ಲಿ. ಮತ್ತು ಜನರ ಸಂರಕ್ಷಣೆ ಕೂಡ ಆಗಬೇಕು. ಆ ದಿಸೆಯಲ್ಲಿ ಅಲ್ಲಿ ಕಟಿಂಗ್ ಮಾಡೋದು ಬಹಳ ಅವಶ್ಯದ. ಆ ದಿಬ್ಬವನ್ನು ಕಟ್ಟಿ ಅಲ್ಲಿ ಮುಂದೆ ಏನು ಮಾಡಿಸಿದ್ದೀವಿ, ಅದು ಕಾರಜೋಳ ಸಾಹೇಬ್ರು ಇದ್ದಾಗ ಸ್ವತಃ ನಾನು 100 ಮಂದಿನ ಕರ್ಕೊಂಡು ಹೋಗಿ ಆ ದಿಬ್ಬ ಬಹಳ ಎತ್ತರ ಆಗಿತ್ತು, ಗಾಡಿಗಳು ಹೋಗೋದು ಭಾಳ, ಎರಡೆರಡು ಟ್ರ್ಯಾಕ್ಟರ್ ಹಚ್ಚಿ ಮತ್ತು ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ಹೋಗೋದು ಕೂಡ ಭಾಳ ತೊಂದರೆ ಇತ್ತದು. ಅವಾಗ ಕಾರಜೋಳ ಮುತುವರ್ಜಿ ವಹಿಸಿ ಒಂದು 7-8 ಕೋಟಿ ರೂಪಾಯಿ ಎಕ್ಸ್ಟ್ರಾ ಸ್ಯಾಂಕ್ಷನ್ ಮಾಡಿಸಿ ಆ ಮುಂದೆ ಅದನ್ನು ಕಟಿಂಗ್ ಮಾಡಿ ಕೊಟ್ಟಿದ್ದಕ್ಕಾಗಿ ಇವತ್ತು ಎಲ್ಲ ದೊಡ್ಡ ದೊಡ್ಡ ಗಾಡಿಗಳು, ಲೋಡೆಡ್ ಗಾಡಿ ಕೂಡ ಆರಾಮಾಗಿ ಏರ್ಕೊಂಡು ಹೋಗ್ತಾ ಇದ್ದವು. ಅದರಂತೆ ಸದ್ಯಕ್ಕೆ ಸಮಸ್ಯೆ ಅಂದ್ರೂ ನಮ್ಮ ವಸಂತ ಟಾಕೀಸ್ ಹತ್ರ ಒಂದು ಹಂಪ್ ಇದೆ, ಒಂದು ಸ್ಪೀಡ್ ಬ್ರೇಕರ್. ಅಲ್ಲಿ ಜೀರೋ ಆಗಿ ಮತ್ತೆ ಅಲ್ಲಿ ಸ್ಪೀಡ್ ಎಬ್ಬಿಸ್ಬೇಕಾದ್ರೆ ವಾಹನಗಳಿಗೆ ಆ ಶಕ್ತಿ ಬರ್ತಾ ಇಲ್ಲ. ಅದ್ರಗೋಸ್ಕರ ಅದನ್ನು ಕಟಿಂಗ್ ಮಾಡೋಕ್ಕೋಸ್ಕರ ಅಲ್ಲಿ 3 ಕೋಟಿ ರೂಪಾಯಿಗಳನ್ನು ತರಲಾಗಿದೆ. ಅದು ಗೌರ್ಮೆಂಟ್ ಕೂಡ ಸ್ಯಾಂಕ್ಷನ್ ಮಾಡಿದೆ ಈಗ. ಅದರಂತೆ ಕಾಗವಾಡ ಕಲಾದಗಿ ರಸ್ತೆ ಇದೆಲ್ಲಿ ಬರ್ತಿರೋದು ಹೊರಗೆ ಇದು ಹತ್ರ 2.5 ಕೋಟಿ ರೂಪಾಯಿ ಕೆಲಸ, 1.6ರಿಂದ 2.6 ವರೆಗೆ ರಸ್ತೆ ಸುಧಾರಣೆ ಕೂಡ ಇವತ್ತು ಸರ್ಕಾರ ಅನುಮೋದನೆ ಕೊಟ್ಟಿದೆ. ಅದನ್ನು ಕೂಡ ನಾವು ಅದನ್ನು ಕೈಯಲ್ಲೇ ತೆಗೆದುಕೊಳ್ತಾ ಇದ್ವಿ. ಆಮೇಲೆ ಇಲ್ಲಿ ಕಾಜಿ ಬೀಳಗಿ ಹಾಲಳ್ಳಿ ಅಂದ್ರೆ ಇಲ್ಲಿ ಹಾಲಳ್ಳಿ ಅಲ್ಲಿ 2.7 ಕಿಲೋಮೀಟರ್ವರೆಗೆ ಅದು 2.5 ಕೋಟಿ ರೂಪಾಯಿ. ಹೀಗೆ ಒಟ್ಟು 8 ಕೋಟಿ ರೂಪಾಯಿ ಇವತ್ತು ಸ್ಯಾಂಕ್ಷನ್ ಮಾಡಿಕೊಂಡು ಬಂದಿದ್ದಾಗಿದೆ. ಅದು ಕೂಡ ಕೆಲಸ ಪ್ರಾರಂಭ ತೀವ್ರಗತಿಯಲ್ಲಿ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ಸ್ಪೆಷಲ್ ಆಗಿ ನಾವು ಮತ್ತು ಬಂಡಿವಡ್ಡರು ಮತ್ತು ಇಡೀ ಇಲಾಖೆದವರು ಪ್ರಮುಖರು ಹೋಗಿ ಕೂತು ಅಲ್ಲಿ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಕಾಗವಾಡ ಕಲಾದಿ ರಜೆ ಹೆದ್ದಾರಿ ಅಂತಂದ್ರೂ ಚತುಷ್ಪಥ ರಸ್ತೆ ಸುಧಾರಣೆ ಮಾಡೋದು ಇದು ಫ್ಯಾಕ್ಟ್ರಿವರೆಗೆ ಒಂದು ಇಲ್ಲಿಂದ ಅದು ಒಂದು 2 ಕೋಟಿ ರೂಪಾಯಿ. ಮತ್ತು ಇಲ್ಲಿ ಔರಾದ ಶಿವಗಡ ಅಂತ ಬರ್ತಾರೆ, ಇದು ನಮ್ಗೆ ಇಲ್ಲೇ ಬರ್ತಿದೆ ಕುಮಾರ್ ಕುಮಾರ್ ಅದು 3 ಕೋಟಿ. ಇವೆಲ್ಲ ಕೂಡಿ 3 1 4 7 ಕೋಟಿ. ಆಮೇಲೆ ಒಂದು ಬಾಗಲಕೋಟೆ ಜಲ ಹುಲ್ಯಾಳ ಚಿನಗುಂಡಿ ರಸ್ತೆ ಅದು 1 ಕೋಟಿ ರೂಪಾಯಿ. ಹೀಗೆ 8 ಕೋಟಿ ರೂಪಾಯಿದ್ದು ಅದು ಕೂಡ ಇವತ್ತು ಮಂಜೂರು ಮಾಡಿಕೊಂಡು ಬಂದಿದ್ದಾಗಿದೆ. ಅದರಲ್ಲಿ ಇದೊಂದು ಪ್ರಮುಖವಾದದ್ದು. ಇಲ್ಲಿ ಇವತ್ತಿನ ದಿನಮಾನದಲ್ಲಿ ಭಾರತ ದೇಶದಲ್ಲಿ ಜನಸಂಖ್ಯೆ ಬಹಳ ಸ್ಫೋಟ ಆಗ್ತಾ ಇದೆ. ಜನಸಂಖ್ಯೆ ಜೊತೆ ಜೊತೆಗೆ ಇವತ್ತು ಬಹಳಷ್ಟು ವೆಹಿಕಲ್ಗಳು ಆಗ್ತಾ ಇದ್ದಾವೆ. ಅವೆಲ್ಲ ಒಳಗೆ ನೋಡಿದರೆ ಇವತ್ತು ಎಲ್ಲ ರಸ್ತೆಗಳು ತುಂಬಿ ಹೋಗ್ತಾ ಇದ್ದವು. ರಸ್ತೆಗಳು ಸುಧಾರಣೆ ಮಾಡೋದು ಮತ್ತು ಡಬಲೀಕರಣ ಎರಡು ಮಾಡೋದು ಕೂಡ ಅತಿ ಅವಶ್ಯಕ ಇದೆ. ಇದನ್ನು ಬಹಳ ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ, ಸರ್ಕಾರದಕ್ಕೆ ನಮ್ಮ ಮಂತ್ರಿ ಮಹೋದಯ ಮನವರಿಕೆ ಮಾಡಿಕೊಟ್ಟಾಗ ಇವತ್ತು improvement to road Jamkhandi Rameshwar Ramtirth Polo Palace Ramtirth Palace from chain 00 kilometer to 5.5 kilometer connecting to the State Highway 53 in selected reaches Jamkhandi taluka. ಇದು ನಾವೇನು ದೇಸಾಯಿ ಸರ್ಕಲ್ ಹಿಡ್ಕೊಂಡು SR club ಮುಂದೆ ಹಾಕೊಂಡು ಇದು ನಮ್ಮ ಪೋಲೋ ಗ್ರೌಂಡ್ ಮುಂದೆ ಹಾದು ಈ ಕುಡಚಿ ರಸ್ತೆಗೆ ಕೂಡುವಂತ ಈ ಒಂದು ರಸ್ತೆ ಡಬಲ್ ಎರಡು ಅದು ಡಿವೈಡ್ ವಿತ್ ಡಿವೈಡರ್ ಚೆನ್ನಮ್ಮ ಸರ್ಕಲ್ವರೆಗೆ ಇದನ್ನು ಮಾಡೋದಾಗಿದೆ. ಇದಕ್ಕೆ ಬಹಳಷ್ಟು ಜನರ ಸಹಕಾರ ಬೇಕೇ ಬೇಕು. ಯಾಕಂದ್ರೆ ಇವತ್ತು ತಮಗೆಲ್ಲ ಗೊತ್ತಿದ್ದ ವಿಷಯ, ಈಗ 2-3 ವರ್ಷದಲ್ಲಿ ಎಲ್ಲಿ ಇಲ್ಲಿ ಟೊಂಗಿಗಳು ಬಿದ್ದ ಕೇಸಿಂದ ಒಬ್ರು ಸತ್ರು ಮತ್ತು ಇಲ್ಲಿ ಹಂಪ್ ಇರುವುದರಿಂದ ಅಲ್ಲಿ ಜಿಗಿದ್ ಬಿದ್ದ ಸತ್ರು. ಹಂಗ ಬಹಳಷ್ಟು ಇಲ್ಲಿ ದಟ್ಟಣೆ ಹೆಚ್ಚಾಗ್ತಾ ಇದೆ ಮತ್ತು ಮೇಲಾಗಿ ತಗ್ಗು ಎಲ್ಲ ದಿನ್ನಿಗಳು ಬಂದ್ಬಿಟ್ಟಿದಾವೆ. ಅದಕ್ಕೆ ಒಮ್ಮೆ ನಾವು ಇದನ್ನು ಸುಧಾರಣೆ ಮಾಡೋಣ ಅಂತ ಹೇಳಿ ಸರ್ಕಾರದ ಬೆನ್ನು ಬಿದ್ದೆವು. ಹೇಗೆ ನಾನು ಆ್ಯಕ್ಚುಲಿ ನಾನು ಈ BR Mali petrol bunk ಅಂತ ಅಲ್ಲಿ SC ಕಾಲನಿಯಲ್ಲಿ ಮಧ್ಯದಲ್ಲಿ ಬರ್ತದೆ, ಅಲ್ಲಿಯೂ ಕೂಡ ಡಬಲ್ ರಸ್ತೆ ಆಗಬೇಕಾಗಿತ್ತು. ಆದ್ರೆ ನಾನು ಸರ್ಕಾರಕ್ಕೆ ಬೇಡ್ಕೊಂಡೆ. ಅಲ್ಲಿಗೆ ಅಲ್ಲಿ ಒಂದು 27 28 ಜನ ಅದಾರ ಅಲ್ಲಿ SC ಜನ. ಅವ್ರು ಬಹಳಷ್ಟು ಬಡವರು ಇದ್ದಾರೆ ಮತ್ತು ಅವ್ರದ್ದು ಅದ್ರ ಬಿಟ್ಟು ಗತಿನೇ ಇಲ್ಲ. ಆ ಜಾಗಕ್ಕೆ ಪರ್ಯಾಯ ಜಾಗ ಕೊಟ್ಟರೆ ಮಾತ್ರ ಅಲ್ಲಿಂದ ಅವ್ರು ಕಿತ್ತಾರ, ಆಮೇಲೆ ಡಬಲ್ ರಸ್ತೆ ಮಾಡಕ್ ಬರ್ತೈತಿ ಅಂತ ಹೇಳಿ ನಾನು ಒಂದು ವರ್ಷದಿಂದ ನಾನು ಬಹಳಷ್ಟು ಪ್ರಯತ್ನ ಪಟ್ಟೆ. ಆದ್ರೆ ಅದು ಕೊಡ್ಲಿಕ್ಕೆ ಬರಂಗಿಲ್ಲ. ಅದನ್ನಕ್ಕೆ ನಮ್ದು PWD ಹೇಳ್ತಾರೆ, ಇದು ನಮಗೂ ಸಂಬಂಧ ಬರಂಗಿಲ್ಲ. ಆಮೇಲೆ ನಮ್ಮ AC ಸಾಹೇಬ್ರು ಹೇಳ್ತಾರ, ಇದು ನಮಗೂ ಸಂಬಂಧ ಬರಂಗಿಲ್ಲ. ಮತ್ತು ಆರೋಗ್ಯ ಸಂಬಂಧ ಎಲ್ಲ ಸಂಬಂಧ ಅವ್ರು ಹೆಂಗೆ ಹೋಗ್ಬೇಕು? ಇಲ್ಲ, ಅವ್ರನ್ನ ಹಂಗೆ ಎಬ್ಬಿಸ್ಬೇಕಾಗುತ್ತೆ, ಎಬ್ಬಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದೆವು. ಅದಕ್ಕೆ ಕಡಿಕ ಅದನ್ನ ಆ ಒಂದು ಅವ್ರ ಜೊತೆಗೆ ಚರ್ಚೆಯಲ್ಲಿ ಬಹಳಷ್ಟು ಟೈಮ್ ಹೊಂಟಿತು. ಆದ್ರೆ ಬರಬರ್ತಾ ತೆಗ್ಗು ಬಹಳಷ್ಟು ಹೆಚ್ಚಾದಾಗ ಅಲ್ಲಿ ಅವ್ರಿಗೆ ನಮ್ಮ ಮಂದಿಗೆ ಬಹಳ ತ್ರಾಸ ಆಗೈತೆ. ಅಲ್ಲಿ ಹಳ್ಳುಗಳು ಕಲ್ಲುಗಳು ಬಾಗಿಲಿಗೆ ಸಿಡಿಯಾಕತ್ತು ಟೈರ್ದಾಗಿಂದ ಬಡದು. ಅದು ಮತ್ತೆಲ್ಲ ಅನಾಹುತ ಆಗಬಾರ್ದು ಸಂಬಂಧ ಮತ್ತೆ ಟೆಂಪ್ರರಿ ಡಾಂಬರ್ ಮಾಡಿದೆ. ಅದಕ್ಕೆ ಸರ್ಕಾರಕ್ಕೆ ಇನ್ನೂರಿಗೆ ಒತ್ತಾಯ ಮಾಡ್ತೀನಿ ನಾನು, ಆದಷ್ಟು ಅಲ್ಲಿ ಒಂದು 27 28 ಜನ ಅವ್ರನ್ನ ಶಿಫ್ಟ್ ಮಾಡಲೇಬೇಕು. ಅದಕ್ಕೆ ಕಂಕನವಾಡಿ ಒಂದು ನಿವೇಶನದಲ್ಲಿ ಪುನರ್ವಸತಿ ಕೇಂದ್ರದಲ್ಲಿ 28 ಸ್ಥಾನಗಳನ್ನು ಈಗಾಗಲೇ ಗುರುತ ಮಾಡ್ಯಾರ. ಈಗ ಅದನ್ನು ಕೊಡೋರಿದ್ರು ಅದನ್ನು. ಆದ್ರೆ ಇಲ್ಲಿ ಬಹಳ ಒತ್ತಡ ಆಯ್ತು. ನನಗೂ ಕೂಡ ಅನಿಸ್ತು ಇದನ್ನು ಬಹಳ ಮತ್ತೆ ಏನಾರ ಆಗಬಾರದು ತಿಳ್ಕೊಂಡು ನಾನು ಒಪ್ಪಿಗೆ ಕೊಟ್ಟೆ. ಅಥವಾ ಟೆಂಪ್ರರಿ ಡಾಂಬರಿಂಗ್ ಮಾಡ್ರಿ, ಆದ್ರೆ ಮುಂದೆ ಮಾತ್ರ ಡಬಲ್ ರೋಡ್ ಅಲ್ಲಿ ಇಲ್ಲಿ ಹಿಂದಿಂದು ಆಗಿದೆ, ಸೀದಾ ನಮ್ಮ ದೇಸಾಯಿ ಸರ್ಕಲಿಂದ ಆಗಿದೆ, ಆ ಕಡೆ ಶಿವಾಜಿ ಸರ್ಕಲಿಂದ ಬಂದದ. ಮುಂದೆ ಚಟ್ಟು ಸಿಂಗ್ ವರೆಗೆ ಪೂರ್ತಿ ಮಾಡಬೇಕಾಗಿದೆ. ಅದು ಕೂಡ ತೀವ್ರಗತಿಯಲ್ಲಿ ಮಾಡಬೇಕು. ಅದಕ್ಕೆ ಸ್ವಲ್ಪ ಪರ್ಯಾಯವಾಗಿ ಜಾಗ ಕೊಟ್ಟಾಗ ಮಾತ್ರ ಅವ್ರನ್ನ ಅಲ್ಲಿಂದ ಸರಿಸಿ ಅಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಅದ ಕೂಡ, ಅದು ಕೂಡ ಪ್ರಗತಿಯಲ್ಲಿದೆ. ಅದೇ ತರನಾಗಿ ಇದು ಕೂಡ ಹೊಸದಾಗಿದೆ. ಇಲ್ಲಿಯೂ ಕೂಡ ಸರ್ಕಾರ ಪ್ರಕಾರ ಐತಿ, ಆದರೂ ಕೂಡ ಅವರು 6-7 ತಿಂಗಳು ಮುಗಿಸ್ತಾ ಇರ್ತಾರೆ. ಅದಕ್ಕೆ ನಮ್ಗೆ ಬಹಳ ಸ್ವಲ್ಪ ವ್ಯತ್ಯಯ ಆಗ್ತದೆ. ಅದಕ್ಕೆ ತಮ್ಮೆಲ್ಲರದು ಎಲ್ಲ ಜನತೆಯ ಮಹಾಜನತೆಯ ಸಹಕಾರ ಇರಲಿ. ಆದಷ್ಟು ಬೇಗ ಮುಗಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇವತ್ತ ಈ ಒಂದು ಶುಭ ಮುಹೂರ್ತದಲ್ಲಿ ಪ್ರಾರಂಭ ಕೂಡ ಈ ಕೆಲಸ ಆಗಿದೆ ಅಂತ ನಾನು ಇಲ್ಲಿ ತಿಳಿಪಡಿಸ್ತಾ ಇದ್ದೇನೆ ನಾನು.
ಅದು ಅಲ್ಲದೆ ಮೊನ್ನೆ ನಾನು ಈ ಬಜೆಟ್ ದಲ್ಲಿ ಕೂಡ ನಾವು ಹೋಗಿ ಭಾಗವಹಿಸಿದ್ದೆ. ಅಲ್ಲಿ ಇದು ಮರೆಗುದ್ದಿ ಏತ್ ನೀರಾವರಿ ಯೋಜನೆ ಕನಿಷ್ಠ ಒಂದು 5,000 ಎಕರೆ ಜಮೀನು ಬಹಳಷ್ಟು ಇನ್ನೂವರೆಗೂ ವಂಚಿತ ಆಗಿದೆ ನೀರಾವರಿಗೆ. ಅದನ್ನು ಐಡೆಂಟಿಫಿಕೇಶನ್ ಮಾಡ್ಕೊಂಡ್ಬಂದು ಎಲ್ಲ ಹೇಳಿದ್ವಿ ನಾವು. ಅದು ಕೂಡ ತಿಳ್ಕೊಂಡ್ರವ್ರು ಬಹಳಷ್ಟು 6 ತಿಂಗಳು ಹಿಡಿದು ಗಂಟು ಬಿದ್ದು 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 ಅದಕ್ಕೆ ಇವತ್ತು ಆ ಮರೆಗುದ್ದಿ ಬೇಕೇ ಬೇಕೆಂಬುದು ಕೂಡ ಅವರು ಮನವರಿಕೆ ಮಾಡುದು. ಅಮೀನ್ ಬಾವಿ ಅಂತ ಕೇಸಿಂದ ಅವ್ರ managing director of KNNL ಅವ್ರು ಅದಾರ. ಅವರು ಕೂಡ ಇವತ್ತು ಮತ್ತು ನಮ್ಮ DK Shivakumar ಸ್ವಾಮಿ ಅವ್ರನ್ನೂ ಕೂಡ ಭೇಟಿಯಾಗಿದ್ದೆ. ಸ್ವತಃ ಹೋಗಿ ಕಡಿಕ ಲಾಸ್ಟ್ ಮೂಮೆಂಟ್ದಾಗ ಅದಕ್ಕೆ ಒಪ್ಪಿ ಕೊಟ್ಟಿದ್ದಾರ ಅಂತ ಕೇಸಿಂದ ನಾನು ತಮ್ಮ ಮುಂದೆ ತಿಳಿಸ್ಲಿಕ್ಕೆ 216 ಕೋಟಿ ರೂಪಾಯಿ ಪ್ರಾಜೆಕ್ಟು ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಇದು ಪಕ್ಕ ನಂತರ ಹೇಳ್ತಾ ಇದ್ದೀನಿ ನಾನು. ಯಾವುದೇ ವಿಷಯವನ್ನು ನಾನು ಪಕ್ಕಾ ಮಾಡ್ಕೊಂಡ್ ಬಂದು ಹೇಳ್ತಿರ್ತೀನಿ, ಮಾಡೋದು ಹೇಳ್ತಾ ಇರಂಗಿಲ್ಲ ನಾನು. ಹೋದವು 5,000 ಎಕರೆ ಒಂದು ಜಮೀನಿಗೆ ನೀರು ಹಾಯುವಂಥದ್ದು ಸೌಕರ್ಯ ಅದು ತ್ವರಿತದಲ್ಲಿ ಅದು ಕೂಡ ಪ್ರಾರಂಭ ಆಗ್ತದೆ. ಈ ಬಜೆಟ್ನ ಕೂಡ ಹಾಕಿಕೊಳ್ಳಲಾಗಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇವತ್ತು ನಾವು ಚಿಕ್ಕ ಪಡಸಲಿ ಪೂಲು ಸ್ವಲ್ಪ ಮಳೆ ಸ್ವಲ್ಪ ಹೆಚ್ಚು ಕಡಿಮೆ ಆತಂದ್ರೆ ಮ್ಯಾಗ ಮ್ಯಾಗ ಮುಳುಗ್ತೈತೆ ಅದು ಚಿಕ್ಕ ಪಡಸಲಿ ಪೂಲು. ಅದ್ರದ್ದು ಸ್ಟ್ರೆಂಗ್ತ್ ಕಳ್ಕೊಳಕತ್ತೈತೆ, ಭಾಳ ಕಳ್ಕೊಂಡಿದ್ರು. ನಾವು ನೀವು ನೋಡೀವಿ, ಮ್ಯಾಗಿನ ಒಂದು ಫೂಟ್ ಗಾತ್ರ ಪೂರ ಕಿತ್ಕೊಂಡು ಹೋಗ್ಬಿಟ್ಟಿತ್ತು. ಅದು ಡಾಂಬರ್ದು ಅದು ತೆಳೆದು. ಆದರೂ ಕೂಡ ಅನಿವಾರ್ಯ ಪ್ರಸಂಗ ತಿಳ್ಕೊಂಡು ನಮ್ಮ ಇವೆಲ್ಲ ಡಿಪಾರ್ಟ್ಮೆಂಟ್ದವ್ರು ಬಹಳಷ್ಟು ವಿಚಾರ ಮಾಡಿ ಮತ್ತೆ ಅದಕ್ಕೆ ಸ್ಟ್ರೆಂಗ್ತ್ ಕೊಟ್ಟು ಮಾಡ್ಯಾರ. ಅದು ತೆಳಗದ, ವಿಡ್ತು ಕಡಿಮೆ ಅದ ವಿಡ್ತು. ಯಾಕಂದ್ರೆ ಈಗ ಡಬಲ್ ರೋಡ್ ಮಾಡಾಕತ್ತೀವಿ ಎಲ್ಲ ಕಡೆ. ಆದ್ರೆ ಅದು ಸಣ್ಣ ರೋಡ್ ಎದ್ರ ಬಂದ್ರು ಕೂಡ ಎಲ್ಲಿ ಗಾಡಿ ಬೀಳ್ತಪ್ಪ ಅನ್ನೋದು ಕೂಡ ಭಯ ಕೂಡ ಅದ ಅಲ್ಲಿ. ಎದ್ರ ಬಂದ್ರೆ ಗಾಡಿ ಬಂದ್ರೆ ಎರಡು ಗಾಡಿ ಬಂದ್ರ ಅದಕ್ಕೂ ಕೂಡ ಬಹಳಷ್ಟು ಒತ್ತು ಕೊಟ್ಟಿವಿ. ಅದಕ್ಕೆ ಬಹಳ ಪ್ರತಿಯೊಂದು ಅಧಿವೇಶನದಲ್ಲಿ ಕೂಡ ಇದನ್ನು 2-3 ಸಲ ಎತ್ತಿದ್ದಕ್ಕಾಗಿ ಅವತ್ತು ಮೊನ್ನೆ ಇವತ್ತು ಅದನ್ನೊಂದು 72 ಕೋಟಿ ರೂಪಾಯಿದದು ಕೆಲಸ ಅದು ಕೂಡ ಮೊನ್ನೆ ನಾನು ಅದು ಸರ್ಕಾರದ ಭರವಸೆಯ ಸಮಿತಿಯಲ್ಲಿ ಕೂಡ ನಾನು ಮೆಂಬರ್ ಮಾಡ್ಯಾರ. ಸರ್ಕಾರದ ಭರವಸೆಯ ಸಮಿತಿಯಲ್ಲಿ ನಾನೊಬ್ಬ ಮೆಂಬರ್. ಅದಕ್ಕೆ ನಾನು ಮತ್ತೊಂದು ಚೇಂಜ್ ಮಾಡಿಕೊಂಡು ಅದಕ್ಕೆ ಹಾಕಿದ್ದಾರ. ಅದಕ್ಕೆ ನಾನು ಫಾಲೋ ಅಪ್ ಮಾಡಿ ಅದು ಕೂಡ ಇವತ್ತು 78 ಕೋಟಿ ರೂಪಾಯಿಗಂತ ಮಾಡಿ ಇವತ್ತು ಅದು ಕೂಡ ಸ್ಯಾಂಕ್ಷನ್ ಆಗಿದೆ ಅಂತ ತಮ್ಮ ಮುಂದೆ ತಿಳಿಸ್ಲಿಕ್ಕೆ ನನಗೆ ಕೂಡ ಅನಿಸ್ತಾ ಇದೆ. ಅದು ಅಲ್ಲ, ಬಹಳ ದಿವಸಗಳ ಹಿಂದ ಈಗ 10 ವರ್ಷ ಇಟ್ಕೊಂಡು ಅವಾಗಿದ್ದಾಗ ಕೂಡ ಪ್ರಯತ್ನ ಮಾಡಿದ್ದನ್ನು ಬೈಪಾಸ್ ಮಾಡ್ಬೇಕನ್ನೋದು. ಅದಕ್ಕೆ ಅವರು ಅಲ್ಲಿ ಕೆನಾಲ್ ರೋಡ್ ಮಗ್ಗಲ್ನಾಗ ಹಾಸಿ ಇಲ್ಲಿ ಹಿಪ್ಪರಿಗೆ ಹೋಗುವಂಥ ರೋಡಿಗೆ ಟಚ್ ಕೊಡ್ಬೇಕದು ಪೂರಾ ಬೈಪಾಸ್ ರೋಡ್ ಅಂತ. ಅದು 65 ಕೋಟಿ ರೂಪಾಯಿ. ಅದು 65 ಕೋಟಿ ರೂಪಾಯಿದಲ್ಲಿ ಕೂಡ ಆಲ್ಮೋಸ್ಟ್ ಸ್ಯಾಂಕ್ಷನ್ ಆಗಿತ್ತು. ಆದ್ರೆ ಇವತ್ತಿನ ಒಂದು ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿಯಾಗಿಲ್ಲದ ಕಾರಣ ಅದನ್ನು ಮುಂದೆ ನೋಡಲಾಗುವುದು ಅಂತ ಹೇಳ್ಯಾರ. ಅದು ಕೂಡ ಬಹಳಷ್ಟು ವಿಚಾರ ಮಾಡಿ ಇವತ್ತು ನಾವು ಎಲ್ಲ ಇಲಾಖೆ ವತಿಯಿಂದ ಎಲ್ಲ ಪುಟಪ್ ಮಾಡಿದ್ದಾಗಿದೆ, ಟೆಕ್ನಿಕಲ್ ಅಪ್ರೂವಲ್ ಆಗಿದೆ, ಟೆಂಡರ್ ಆಗಿತ್ತಲ್ರ? ಇಲ್ಲ, ಇನ್ನೂ ಟೆಂಡರ್ ಆಗಿಲ್ಲ. ಅದಕ್ಕೆ ಸ್ವಲ್ಪ ಆರ್ಥಿಕ ಒಂದು ಸರ್ಕಾರದ ಒಂದು ಆರ್ಥಿಕತೆ ಸುಧಾರಿಸಿಕೊಂಡ ನಂತರ ಅದನ್ನು ಮಾಡಲಾಗುವುದು. ಆದ್ರೆ ಈಗೇನು ಎಲ್ಲ ಕೆಲಸ ನಾ ಹೇಳಿದ್ದು ಈಗಾಗಲೇ ಪ್ರಗತಿಯಲ್ಲಿದೆ. ಅಷ್ಟೇ ಅಲ್ಲ, ಒಳಗ ನಗರಸಭೆಯಲ್ಲೂ ಕೂಡ ಇವತ್ತು ನಾವು ಮಾಡಬೇಕಾದ ಕೆಲಸಗಳು ಕೂಡ ಅತಿ ಪ್ರಾಮುಖ್ಯತೆಯಿಂದ ನಮ್ಮ ಬಂದಂಥ ಕಮಿಷನರ್ ಸಾಹೇಬರು ಗಿರೀಶ್ ಜ್ಯೋತಿ ಅವರು ಕೂಡ ಹೇಗಾದ್ರೂ ಮಾಡಿ ಈ ಒಂದು ಸೌಂದರ್ಯೀಕರಣ ಆಗಬೇಕು, ನಂದು ಕೂಡ ಹೆಸರು ಉಳಿಬೇಕಂದ್ರೆ ಅವ್ರದ್ದು ಹೆಸರು ಅನ್ನ ಇಂಥವ್ರು ಬಂದಿದ್ರಪ್ಪ ಈ ಥರ ಅಂಥ ಎಲ್ಲ ಸರ್ಕಲ್ದಲ್ಲಿ ಕೂಡ ಒಂದು ಉದ್ಯಾನವನ್ನು ಮಾಡಬೇಕು, ಡ್ರೈನೇಜ್ ಸಿಸ್ಟಮನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಮೊನ್ನೆ ಅಧಿವೇಶನದಲ್ಲಿ ಕೂಡ 13 ಲಕ್ಷ ಕೋಟಿ ರೂಪಾಯಿಗಳನ್ನು ನಾನು ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದೀನಿ. ಅದು ಕೂಡ ಮೊನ್ನೆ ಪೇಪರ್ ಕೊಟ್ಟಿನಿ, ಇವ್ರಿಗೆ ಕೊಟ್ಟಿನಿ ನಾನು. 13 ಕೋಟಿ ರೂಪಾಯಿ ನಮ್ಮ ನಗರಕ್ಕೆ ಅಷ್ಟೇ, ಅದು ಕೂಡ ಸ್ಯಾಂಕ್ಷನ್ ಮಾಡ್ಕೊಂಡ್ಬಂದು ಅವ್ರಿಗೆ ಕೊಟ್ಟಿನಿ. ಅದು ಕೂಡ ಹಣ ಕೂಡ ಬಂದ ನಂತರ ಅವು ಕೂಡ ಕೆಲಸ ಡ್ರೈನೇಜ್ ಸಿಸ್ಟಮ್ ಆಗಲಿ. ಇಷ್ಟಲ್ಲದೆ ನಮಗೆ ಗೊತ್ತದ, ಇದು ಒಂದು ಐತಿಹಾಸಿಕ ನಮ್ಮ ರಾಜರು ನಮ್ಮ ಯಾರು ಮತ್ತು ಇರ್ಕಿತ್ ಮುಕ್ಕಟ್ ಅವ್ರು ಮೇಡಮ್ ಇದ್ರು, ಅವ್ರು ಕರ್ಕೊಂಡು ಬಂದು ಅಸಿಸ್ಟೆಂಟ್ ಕಮಿಷನರು ಎಲ್ಲ ಮಾಡಿದ್ವು. ದಾವಣಗೆರೆ, ಹರಿಹರ, ಹುಬ್ಬಳ್ಳಿ, ಆಮೇಲೆ ಇಲ್ಲಿ ಬಿಜಾಪುರ 4 ಮಂದಿನ ಆರ್ಕಿಟೆಕ್ಟ್ ಕರ್ಕೊಂಬಂದು ಇದೇ ನಿಮ್ಗೆ ಗೊತ್ತಿರಬೇಕು. ಮ್ಯಾಗ ಇಲ್ಲಿ AC ರೂಮ್ನ್ಯಾಗ ಪೂರ ಯಾವ ಥರ ಮಾಡಿದಾಗ ಜೋನ್ ಹೇಗಬೇಕು. ಇದು ಬಹಳಷ್ಟು ಜನಸಂಖ್ಯೆ ಹೆಚ್ಚಾಗಿದೆ. ಇದಕ್ಕೆ ಡ್ರೈನೇಜ್ ಸಿಸ್ಟಮ್ ಮೊದಲು ಚೆನ್ನಾಗಿ ಆಗಬೇಕು, ನೀರಿನ ಸಪ್ಲೈನ ಆಗಬೇಕು, ಆಮೇಲೆ ಎಲೆಕ್ಟ್ರಿಕಲ್ ಸಪ್ಲೈನೂ ಸರಿ ಆಗಬೇಕು, ರೋಡ್ಗಳ ವೈಡ್ನಿಂಗ್ ಆಗಬೇಕು. ಇವೆಲ್ಲ ಮಾಡ್ಕೋಬೇಕಾತಂದ್ರೆ ಆದರೆ ನಮಗೇನಾಗ್ಬಿಟ್ಟೈತೆ ಅಂದ್ರೆ ಈಗ 22 ಹಳ್ಳಿಗಳು ಮುಳುಗ್ಯಾವ ಸಂಬಂಧ ಕಂಕನವಾಡಿ, ಕಡ್ಕೋಳ, ಕುಂಬಾರಹಳ್ಳ ಮತ್ತು ಆಲ್ಗೂರ ಇವು RC ಪ್ಲಾಟ್ಗಳು ಅಂದ್ರೆ ರಿಹ್ಯಾಬಿಲಿಟೇಷನ್ ಸೆಂಟರ್ ಬಂದ್ಬಿಟ್ಟಾವ. ಈಗ ಜಮಖಂಡಿಗೆ ಹತ್ಕೊಂಡ್ಬಿಟ್ಟಾವು. ಆದ್ರೆ ಜಮಖಂಡಿ ಬೆಳಿಲಿಕ್ಕೆ ಜಾಗ ಇಲ್ಲ. ಈ ಬಹಳಷ್ಟು ಗಂಭೀರ ವಿಷಯ ನಮ್ಮ ತಮ್ಮ ಮುಂದೆ ಇಡ್ತಾ ಇದ್ದಾರೆ. ಈಗ 22 ಬಗ್ಗೆ ಈಗ ಒಂದು 6 ಏನು ಪುನರ್ವಸತಿ ಕೇಂದ್ರದವು ಜಮಖಂಡಿ ಹತ್ಕೊಂಡ್ಬಿಟ್ಟಾವು. ಇವತ್ತು ಅದರಿಂದ ಕೂಡ ಒಂದು 20-30 ಸಾವಿರ ಜನಸಂಖ್ಯೆ ಹೆಚ್ಚಾಗೈತಿ ಇಲ್ಲಿ ಮತ್ತೆ. ಆದ್ರೆ ಎಲ್ಲರೂ ಏನು ಮಾಡ್ತಾರೆ, ಅಲ್ಲಿ ಏನು ಹೊಂದ್ಕೊಂಡಾರ. ಈಗೇನ ಪುನರ್ವಸತಿ ಕೇಂದ್ರಗಳು ಬಂದಾವು, ಕಂಕನವಾಡಿ, ಕಡ್ಕೋಳ, ಆಲ್ಗೂರ, ಕುಂಬಾರಹಳ್ಳ ಮತ್ತು ಇದ್ಯಾವುದು ಮ್ಯಾಗಿನ ಐತಲ್ಲ ಗಲ್ಗಲ್ಲಿ ಇಲ್ಲ ಚಿಕ್ಕ ಹಂಚಿನಾಳ. ಇಲ್ಲಿ ಕೇಳ್ರಿ, ಇಲ್ಲಿ ಅಲ್ಲಿ ಅವ್ರೇನಂತಾರ ಬಹಳಷ್ಟು ವಿಚಿತ್ರದ. ಅವರಲ್ಲಿ ಜಮಖಂಡಿ ಹತ್ಕೊಂಡ್ರೆ ಅವರು ನಗರಸಭೆ ಸೌಲಭ್ಯ ಪೂರ್ವ ಬೇಕತ್ತಾರ, ಡ್ರೈನೇಜ್ ಬೇಕತ್ತಾರ, ನೀರು ಬೇಕತ್ತಾರ, ವಾಟರ್ ಬೇಕತ್ತಾರ ಮತ್ತು ಎಲೆಕ್ಟ್ರಿಸಿಟಿ ಬೇಕತ್ತಾರ, ಎಲ್ಲ ಸ್ಟ್ರೀಟ್ ಲೈಟ್ ಎಲ್ಲ ಬೇಕತ್ತಾರ. ಆದ್ರ ಆ ಟ್ಯಾಕ್ಸ್ ಮಾತ್ರ ನಗರಸಭೆ ಕೊಡಕ್ಕೆ ವಲ್ರು, ಅದು ಗ್ರಾಮೀಣದ ಟ್ಯಾಕ್ಸ್ ಕೊಡ್ತೀವಿ ಅಂತಾರ. ಅದಕ್ಕೆ ನಾ ಗ್ರಾಮೀಣ ಭಾಗದವ್ರಿಗೆ ಕೇಳ್ಕೊತೀನಿ, ಅವರು ಕೂಡ ನಾನು ಗಂಟು ಬಿದ್ದೀನಿ. ಈಗ ಅವರೊಂದು ತಮ್ಮ ಗ್ರಾಮ ಪಂಚಾಯತಿಯಲ್ಲಿ.